ನಂಜರಾಯಪಟ್ಟಣ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಐದು ಪಾಯಿಂಟ್ ಒಂದು ಆರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೈಗೆತ್ತಿಕೊಂಡಿರುವ ಚರಂಡಿ ನಿರ್ಮಾಣ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಲಾಯಿತು. ನಂಜರಾಯಪಟ್ಟಣ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಿಎಲ್ ವಿಶ್ವ, ಉಪಾಧ್ಯಕ್ಷ ಕುಸುಮ ಮತ್ತು ಸದಸ್ಯರು ನೂತನ ಕಾಮಗಾರಿಗಳಿಗೆ ಪೂಜೆ ಸಲ್ಲಿಸಿ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಈ ಸಂದರ್ಭ ಮಾತನಾಡಿದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಿಎಲ್ ವಿಶ್ವ, ಅರಣ್ಯಕ್ಕೆ ಹೊಂದಿಕೊಂಡಿರುವ ಗ್ರಾಮಗಳಲ್ಲಿ ಮಳೆ ನೀರು ನೇರವಾಗಿ ಮನೆಗಳಿಗೆ ನುಗ್ಗುತ್ತಿವೆ. ಈ ಹಿನ್ನೆಲೆಯಲ್ಲಿ ಸಂತ್ರಸ್ತ ನಿವಾಸಿಗಳ ಪ್ರಮುಖ ಬೇಡಿಕೆ ಅನ್ವಯ ಚರಂಡಿ ನಿರ್ಮಾಣ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದೆ. ಪ್ರಸಕ್ತ ಸಾಲಿನ ಪ್ರಥಮ ಕಾಮಗಾರಿ ಇದಾಗಿದ್ದು, ಗುಳಿಗ ದೇವಾಲಯದಿಂದ ಶಂಕರ ಮನೆ ಮುಂಭಾಗ ಹಾದು ಹೋಗುವ ಚರಂಡಿ, ಮೀನುಕೊಲ್ಲಿ ಚೋಮಿ ಸುಶೀಲ್ ಅವರ ಮನೆಯ ಮುಂಭಾಗ, ಕಾವೇರಿ ಕಾಲೋನಿಯ ಮಾದಿ ಬೋಜಿ ಮನೆ ಮುಂಭಾಗ, ಗ್ರಾಮದ ಹ್ಯಾರಿಸ್ ಅವರ ಮನೆಯಿಂದ ಪಾತೆ ಅವರ ಮನೆಯ ಮುಂಭಾಗದಲ್ಲಿ ಚರಂಡಿ ನಿರ್ಮಾಣ ಮಾಡಲಾಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ನಂಜರಾಯಪಟ್ಟಣ ಬ್ಲಾಕ್ನಲ್ಲಿ ಎಂಟು ಲಕ್ಷ ಮತ್ತು ರಂಗಸಮುದ್ರ ಬ್ಲಾಕ್ನಲ್ಲಿ ಎಂಟು ಲಕ್ಷ ರೂಪಾಯಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳನ್ನು ರೂಪಿಸಲಾಗಿದೆ. ಕಳೆದ ಅವಧಿಯಲ್ಲಿ ಗ್ರಾಮ ಪಂಚಾಯತ್ ವತಿಯಿಂದ ಒಂದು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿತ್ತು. ದೇವಾಲಯ, ಚರ್ಚ್, ಮಸೀದಿಗಳಿಗೆ ಕೂಡ ಅನುದಾನ ಒದಗಿಸಲಾಗಿದೆ ಎಂದರು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಸದಸ್ಯೆ ಸಮೀರಾ, ಕಾರ್ಯದರ್ಶಿ ಶೇಷಗಿರಿ, ಗುತ್ತಿಗೆದಾರ ಬಿಎಚ್ ಅಹಮದ್, ಮೊಹಮ್ಮದ್ ಫಯಾಜ್ ಸೇರಿದಂತೆ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ಸಾಕು ಸಾಕು. ಇಲ್ಲ ಇಲ್ಲ, ಹೋಗಲ್ಲ ಹೋಗಲ್ಲ, ಮಾಡ್ತಾರೆ. ಪಾಯಿಂಟ್ ಗೊತ್ತಾಯ್ತಾ? ಆ ಕಡೆ ಎದುರುಗಡೆ ಬನ್ನಿ, ತೊಂದರೆ ಇಲ್ಲ. ಬನ್ನಿ ಅಮ್ಮ, ನೀವು ನೀವು ಹೋಗಿ. ಇನ್ನು ಸನೀಲ್ ಅವರ ಅಮ್ಮ ಫೋಟೋ ರಮೇಶ್. ಓಕೆ, ಇವತ್ತು ನಂಜನಗೂಡು ಪಂಚಾಯತಿ ವತಿಯಿಂದ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಹಾರಿಸ್ ಮನೆಯಿಂದ ಪಾತೆ ಮನೆ ಮುಂಭಾಗ ಚರಂಡಿ, ಇದಕ್ಕೆ ರೂ ಒಂದು ಲಕ್ಷ ಕಾಮಗಾರಿ ಚರಂಡಿಯ ಗುದ್ಲಿ ಪೂಜೆಯನ್ನು ಮಾಡ್ತಿದ್ದೇವೆ. ಅದೇ ರೀತಿ ಇದೊಂದು ಸಂದರ್ಭದಲ್ಲಿ ಪಂಚಾಯತಿ ಉಪಾಧ್ಯಕ್ಷರು ಕುಸುಮರವರು ಹಾಜರಿದ್ದಾರೆ. ಅದೇ ರೀತಿ ಅಧ್ಯಕ್ಷರಾದಂಥ ಸಮೀರ್ ಅವರು. ಈ ಭಾಗದ ಫಾರೆಸ್ಟ್ನಿಂದ ಬಂದಂಥ ನೀರು ಮನೆ ಒಳಗೆ ನುಗ್ತಿತ್ತು. ಚುನಾವಣೆ ಸಂದರ್ಭದಲ್ಲಿ ಇದನ್ನು ಕೂಡ ಜನರು ಮತಯಾಚನೆ ಮಾಡುವ ಸಂದರ್ಭದಲ್ಲಿ ಆಶ್ವಾಸನೆ ಕೇಳಿದ್ರು. ಅದೇ ರೀತಿ ನಮ್ಮನ್ನ ಗೆಲ್ಲಿಸಿದ ಒಂದು ನಾಲ್ಕು ಈ ಭಾಗದ ವಾರ್ಡ್ನಲ್ಲಿ ನಾಲ್ಕು ಜನ ನಮ್ಮ ತಂಡ ಗೆದ್ದ ಕಾರಣ ಒಂದು ಆಶ್ವಾಸನೆ ಕೂಡ ಕೊಟ್ಟಿದ್ದು, ನಾವು ಗೆದ್ದ ಕೂಡಲೇ ನಾವು ಮಾಡಿಕೊಡ್ತೀವಿ ಅಂತ. ಕಳೆದ ಬಾರಿ ಅಲ್ಲಿ ರೂ ಒಂದೂವರೆ ಲಕ್ಷ ಮಾಡಿದ್ವಿ ಇವರ ಮನೆ ಆ ಕಡೆ ಕೆಳಗೆ ಭಾಗ. ಈ ಭಾಗ ಈ ಬಾರಿ ಸುಮಾರು ಒಂದು ಲಕ್ಷದ ಕಾಮಗಾರಿನ ನಾವು ಗುದ್ಲಿ ಪೂಜೆ ಮಾಡ್ತಿದ್ದೇವೆ. ಇನ್ನು ಹಂತ ಹಂತವಾಗಿ ಈ ಗ್ರಾಮದ ಅಭಿವೃದ್ಧಿಗೆ ನಾವು ಪ್ರಾಮಾಣಿಕವಾಗಿ ಸೇವೆ ಮಾಡ್ತೀವಿ.
ಕಳಿಸಿ ನಾನು.
ಓಕೆ, ಶುರು ಮಾಡೋಣ. ಒಳ್ಳೆ ರೀತಿಲಿ ಕೆಲಸ ಆಗಲಿ, ಜನಗಳಿಗೆ ಯೂಸ್ ಆಗಲಿ. ತಿಳ್ಕೊಳ್ಳಿ, ವಿಕಾಸ ಕೊಡಿ. ನಂಜರಾಯಪಟ್ಟಣ ಗ್ರಾಮ ಪಂಚಾಯತಿಯ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಫಿಫ್ಟೀನ್ ಫೈನಾನ್ಸ್ ಯೋಜನೆಯಡಿಯಲ್ಲಿ ಸುಮಾರು ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಂಗಸಮುದ್ರ ಬ್ಲಾಕಿಗೆ ಎಂಟು ಲಕ್ಷ, ನಂಜರಾಯಪಟ್ಟಣ ಬ್ಲಾಕಿಗೆ ಸುಮಾರು ಎಂಟು ಲಕ್ಷದ ಒಂದು ಕಾಮಗಾರಿ ಗುದ್ಲಿ ಪೂಜೆಯನ್ನು ಆಯೋಜಿಸಿದ್ದೇವೆ. ಇವತ್ತು ನಂಜರಾಯಪಟ್ಟಣ ಭಾಗದ ಗುಳಿಗ ದೇವಸ್ಥಾನದ ಮುಂ ಮುಂಭಾಗಿರುವಂಥ ಕೌಸಲ್ಯ, ಶಂಕರ, ಮಂಜು ರವರ ಮನೆ ಮುಂದೆ ಇವತ್ತೊಂದು ಚರಂಡಿ ಸುಮಾರು ರೂ ಎರಡು ಪಾಯಿಂಟ್ ಹದಿನಾರು ಲಕ್ಷದ ಕಾಮಗಾರಿಗೆ ಈಗ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ಪಾಂತಲೆ ಕುಸುಮರವರು ಹಾಜರಿದ್ದಾರೆ. ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಆದಂಥ ಸಮೀರ್ ಅವರು ಕೂಡ ಈ ಒಂದು ಗುದ್ಲಿ ಪೂಜೆ ಕಾರ್ಯಕ್ರಮದಲ್ಲಿದ್ದಾರೆ. ಪಂಚಾಯಿತಿಯ ಸೆಕ್ರೆಟರಿ ಶೇಷಗಿರಿಯವರು ಕೂಡ ಇದ್ದಾರೆ. ಈ ಗ್ರಾಮದ ಗುಳಿಗ ದೇವಸ್ಥಾನ ಸಮಿತಿಯ ಕೌಶಲ್ಯವರು, ರಾಮುರವರು, ಮತ್ತು ಮಂಜುರವರು, ಶಂಕರ, ಮತ್ತು ಇಲ್ಲಿನ ಯುವಕರು ಕಿರಣ, ರಕ್ಷಿತ್, ಕಿಶೋರ್ ಇವರ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು, ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮೊದಲನ ಕಾಮಗಾರಿ ಇದು. ಫಸ್ಟ್ ಅವಧಿಯಲ್ಲಿ ನಾವು ನನ್ನ ಹಾಗೂ ಸಮೀರ್ ಅವರ ನಾಯಕತ್ವದಲ್ಲಿ ಮೂವತ್ತು ತಿಂಗಳ ಆಡಳಿತದಲ್ಲಿ ಸುಮಾರು ಒಂದು ಕೋಟಿ ಆದಾಯ ಕಾಮಗಾರಿಯನ್ನು ಮಾಡಿದ್ದೇವೆ. ಈ ಒಂದು ಸಾಲಿನಲ್ಲಿ ನಾನು ಅಧ್ಯಕ್ಷನಾಗಿದ್ದೇನೆ. ಉಪಾಧ್ಯಕ್ಷರಾಗಿ ಪಾಂತಲೆ ಕುಸುಮರವರ ಎರಡನೇ ಅವಧಿಯ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯ ಮೊದಲನೇ ಕಾಮಗಾರಿ. ಹದಿನೈದನೇ ಹಣಕಾಸಿನ ಯೋಜನೆಯಲ್ಲಿ ನಾವು ಈ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನು ಮಾಡಿದ್ದೇವೆ. ಇವತ್ತು ಈ ಭಾಗದಲ್ಲಿ ಪಾತೆ, ಮೊಹಮ್ಮದ್ ಖಾದರ್ ಕಾಕ ಮತ್ತು ಸಿಯಬು ಮನೆ ಮುಂಭಾಗನೂ ಕೂಡ ಸುಮಾರು ಒಂದು ಲಕ್ಷ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡ್ತೀವಿ. ಇದು ಎರಡು ಪಾಯಿಂಟ್ ಹದಿನಾರು ಲಕ್ಷ. ಅದೇ ರೀತಿ ಮೀನುಕೊಲ್ಲಿ ಆಡಿಯ ರಾಜು ಮತ್ತು ಚೆಲ್ಲಿ ಮನೆ ಮುಂಭಾಗ ಸುಮಾರು ಒಂದು ಲಕ್ಷ ಕಾಮಗಾರಿಗೆ ಚರಂಡಿ ಗುದ್ಲಿ ಪೂಜೆ ಮಾಡ್ತೀವಿ. ಅದೇ ರೀತಿ ಕಾವೇರಿ ಕಾಲೋನಿಯ ಮಾದಿ ಮಾರ ಅವರ ಮನೆ ಮುಂಭಾಗಿರುವ ಚರಂಡಿಗೆ ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಯನ್ನು ನಾವು ಚರಂಡಿಯನ್ನು ಇವತ್ತಿನ ಕಾಮಗಾರಿಯಲ್ಲಿ ಗುದ್ಲಿ ಪೂಜೆ ಮಾಡಿದ್ವಿ. ಇನ್ನು ಹಂತ ಹಂತವಾಗಿ ನಾವು ರೋಡು ಮತ್ತು ಕೆಲವೊಂದು ದೇವಸ್ಥಾನಗಳಿಗೂ ಕೂಡ ನಾವು ಅಭಿವೃದ್ಧಿ, ಚರ್ಚು ಮತ್ತು ಮಸೀದಿಗೂ ಕೂಡ ಅಭಿವೃದ್ಧಿ ಮಾಡ್ತಿದ್ವಿ. ಯಾಕಂತೇಳಿದರೆ ಇವತ್ತು ಗುಳಿಗ ದೇವರ ಆಶೀರ್ವಾದದಿಂದ ಈ ಭಾಗ ಜನರ ಒಂದು ಸೇವೆ ಮಾಡಲಿಕ್ಕೆ ನಮಗೊಂದು ಅವಕಾಶ ಸಿಕ್ತು. ನಾವು ಚುನಾವಣೆ ಸಂದರ್ಭದಲ್ಲಿ ನಮ್ಮ ಮೇಲೆ ಒಂದು ನಿರೀಕ್ಷೆ ಇಟ್ಟುಬಿಟ್ಟು ಇಲ್ಲಿ ನಮ್ಮ ಒಂದು ನಂಬಿಕೆ ಮೇಲೆ ಆ ಜನರು ಮತವನ್ನು ಕೊಟ್ಟಾಗ ನಾವು ಅವರ ನಂಬಿಕೆ ನಾವು ಉಳಿಸುವಂಥ ಜವಾಬ್ದಾರಿ ಒಬ್ಬ ಜನಪ್ರತಿನಿಧಿ ಮೇಲೆ ಇದೆ. ಅದೇ ರೀತಿ ನಾವೊಂದು ಆಶ್ವಾಸನೆ ಕೊಟ್ಟಿದ್ದೆ. ಈ ಫಾರೆಸ್ಟ್ ಭಾಗದಿಂದ ಬರುವಂಥ ನೀರು ಇವರ ಮನೆಗೆ ನುಗ್ಗುತ್ತಿತ್ತು. ನಾವು ಆ ಟೈಮ್ನಲ್ಲಿ ನಾವು ರೋಡ್ ಮಾಡಿ ಕೊಡ್ತೀವಿ, ಚರಂಡಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದು. ಅದೇ ರೀತಿ ಇವತ್ತು ಚರಂಡಿನೂ ಮಾಡಿದ್ದೀವಿ, ಈ ರೋಡ್ನೂ ಕೂಡ ನಮ್ಮ ಅವಧಿಯಲ್ಲೇ ಮಾಡಿಕೊಟ್ಟಿದ್ವಿ. ದೇವಸ್ಥಾನದ ಅಭಿವೃದ್ಧಿ ಕೂಡ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ವಿ. ಈ ಭಾಗದ ಜನರ ಏನು ನಂಬಿಕೆ ಇತ್ತು ಅದನ್ನೆಲ್ಲ ನಾವು ನೆರವೇರಿಸಲಿಕ್ಕೆ ನಮಗೊಂದು ದೇವರ ಆಶೀರ್ವಾದದಿಂದ ಜನಗಳು ಪ್ರಭುಗಳು ಆಶೀರ್ವಾದ ಮಾಡಿದಾಗ ನಾವು ಕಾಯ ವಾಚ ಮನಸ್ಸಿನಿಂದ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡಲಿಕ್ಕೆ ಮುಂದಾಗ್ತೇವೆ ಅಂತೇಳಿ ಈ ಮೂಲಕ ನಾನು ಹೇಳ್ತಿದ್ದೇನೆ.